ಇನ್ನು ದುಡ್ಡಿನ ವಿಚಾರ ಅಂತ ಬಂದಾಗ ಈಗ ಮಕ್ಕಳನ್ನ ನಾವು ಮೆಡಿಕಲ್ ಸೀಟ್ ತೊಗೊಳೋದಕ್ಕೆ ಓದಿಸ್ಬೇಕು ಅಂತ ಅಂದರೆ ಲಕ್ಷ ಲಕ್ಷ ದುಡ್ಡು ಬೇಕೇ ಬೇಕು. ರೇಗಾಡ್ತಿದ್ರು, ಕೂಗಾಡ್ತಿದ್ರು. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನನಗೆ ರಾಯರಿಂದ ಆದ ಒಂದು ಅನುಭವನ ತಿಳಿಸ್ತಿದ್ದೀನಿ. ನನಗೆ ಅನುಭವಗಳನ್ನ ಅಂದರೆ ನನಗೆ ಆದ ಅನುಭವಗಳನ್ನ ತಿಳಿಸೋದು ಅಂದರೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ನಾನು ರಾಯರಿಗೆ ಕನೆಕ್ಟ್ ಆದಾಗ್ಲಿಂದನೂ ಇಲ್ಲಿವರೆಗೂ ಮನೇಲಿ ಯಾವುದೇ ಒಂದು ವಿಚಾರದ ಬಗ್ಗೆ ನಿರ್ಧಾರ ತಗೋಬೇಕು ಅಂತ ಬಂದರೆ ಅದನ್ನು ನಾನು ತಗೊಳ್ಳಲ್ಲ, ಬದಲಾಗಿ ಅದನ್ನು ರಾಯರಿಗೆ ಒಪ್ಪಿಸ್ಬಿಡ್ತೀವಿ. ಮನೇಲಿ ಮೂರೂ ಜನ ಕೂಡ ಹಾಗೆ ಮಾಡೋದು. ಒಂದು ನಿರ್ಧಾರ ತಗೋಬೇಕು ಒಂದು ವಿಷಯದ ಬಗ್ಗೆ ಅಂತ ಅಂದಾಗ ಅದನ್ನು ನಾವು ರಾಯರ ಪಾದಕ್ಕೆ ಹಾಕ್ಬಿಟ್ಟು ನೀವು ತೋರಿಸಿದ ದಾರಿಲಿ ನಾವು ನಡಿತೀವಿ ಅಂತ ಹೇಳಿ ಸುಮ್ಮನಾಗ್ತೀವಿ. ಆ ಥರ ಹೇಳ್ದಾಗ ರಾಯರು ಯಾವ ರೀತಿ ನನಗೆ ದಾರಿನ ತೋರಿಸಿದ್ರು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಈ ವಿಡಿಯೋ ಮೂಲಕ. ನನ್ನ ಮಗಳದು ಈ ವರ್ಷ ಎಸ್ ಎಲ್ ಸಿ ಕಂಪ್ಲೀಟ್ ಆಗ್ತಾ ಬರ್ತಿದೆ. ನೆಕ್ಸ್ಟು ಅವಳ ಹೈಯರ್ ಎಜುಕೇಷನ್ಗೆ ಅಂತ ಹೇಳಿ ನಾವು ಮೈಸೂರಿಗೆ ಶಿಫ್ಟ್ ಆಗಬೇಕು ಅಂತ ಅಂದ್ಕೊಂಡಿದ್ದೋ. ಅದೇ ಸಮಯದಲ್ಲಿ ನನಗೆ ಒಂದು ಏನಂದರೆ ಮನಸ್ಸಲ್ಲಿ ಚಿಂತೆ, ಈ ಊರಿಗೆ ಬಂದು ತುಂಬ ವರ್ಷ ಆಗಿದೆ, ಇದೇ ಊರಲ್ಲಿ ಇರಬೇಕು ಅನ್ನೋ ಆಸೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇದೊಂದು ಸ್ವಾರ್ಥ ಅಂತಲೇ ಹೇಳ್ಬೋದು. ಈ ದೇವ್ರ ಮನೆನ ಬಿಟ್ಟು ಹೋಗೋದಕ್ಕೆ ನನಗೆ ಇಷ್ಟನೇ ಇಲ್ಲ. ನಾವು ಮೈಸೂರಿಗೆ ಶಿಫ್ಟ್ ಆಗಬೇಕು ಮಗಳನ್ನ ಓದ್ಸೋಕೆ ಕಾರಣಕ್ಕೆ ಅಂತ ಅಂದಾಗೆಲ್ಲ ಮನಸ್ಸಲ್ಲಿ ಒಂದು ರೀತಿ ನೋವಾಗ್ತಿತ್ತು. ಈ ದೇವ್ರ ಮನೆನ ಬಿಟ್ಟು ಹೋಗ್ಬೇಕಾ, ಹೋಗೋ ಕಡೆನೂ ಇದೇ ರೀತಿ ದೇವ್ರ ಮನೆ ಸಿಗುತ್ತಾ ಅಂತ ತುಂಬ ಮನಸ್ಸಿಗೆ ಬೇಜಾರಾಗ್ತಿತ್ತು. ಆದರೆ ಮಗಳ ವಿದ್ಯಾಭ್ಯಾಸ ಅಂತ ಬಂದಾಗ ನಾವು ಯಾವುದನ್ನು ಕೂಡ ಮನಸ್ಸಲ್ಲಿ ಇಟ್ಕೊಳ್ದ ಹಾಗೆ ಅವಳ ಫ್ಯೂಚರ್ಗೋಸ್ಕರ ನಾವು ಎಲ್ಲವನ್ನು ಕೂಡ ಬಿಟ್ಟು ಹೋಗಬೇಕು ಅನ್ನೋದು ಕೂಡ ಅರ್ಥಕೊಂಡು ನನಗೆ ನಾನೇ ಸಮಾಧಾನ ಮಾಡಿಕೊಂಡು ಸುಮ್ಮನಾಗ್ತಿದ್ದೆ. ಆದರೆ ಒಮ್ಮೆ ಅಂದರೆ ಒಂದು ಆರು ತಿಂಗಳಿಗೂ ಹಿಂದೆ ನಮ್ಮನೆಯವರು ಒಂದೆರಡು ಕಾಲೇಜ್ಗಳಲ್ಲಿ ಹೋಗ್ಬಿಟ್ಟು ಎಂಟ್ರೆನ್ಸ್ ಎಕ್ಸಾಮ್ ಬರ್ಸೋದಕ್ಕೆ ಮಗಳ ಕೈಯಿಂದ ರೆಡಿ ಮಾಡಿದರು. ಆ ದಿನ ಕೂತ್ಕೊಂಡು ನಾನು ರಾಯರ ಹತ್ರ ಹೇಳ್ಕೊಂಡಿದ್ದೆ, ಈ ರೀತಿ ಇದೆ, ಮೈಸೂರಿಗೆ ಹೋಗ್ಬೋದು, ಅಲ್ಲಿ ಒಳ್ಳೆ ಎಜುಕೇಷನ್ ಕೂಡ ಇದೆ, ಆದರೆ ನನಗೆ ಈ ಊರನ್ನ ಬಿಟ್ಟು ಹೋಗೋದಕ್ಕೆ ಇಷ್ಟ ಇಲ್ಲ, ದೇವ್ರ ಮನೆ ಕೂಡ ಬಿಟ್ಟು ಹೋಗೋದಕ್ಕೆ ಇಷ್ಟ ಇಲ್ಲ, ನೀವೇ ನಮಗೆ ಈ ಒಂದು ಸಮಸ್ಯೆಗೆ ಪರಿಹಾರ ಅನ್ನೋದನ್ನು ಕೊಡಬೇಕು. ಆ್ಯಕ್ಚುಲಿ ನನ್ನ ಮಗಳಿಗೂ ಕೂಡ ಇಷ್ಟ ಇಲ್ಲ ಈ ಊರನ್ನ ಬಿಟ್ಟು ಹೋಗೋದಕ್ಕೆ. ಒಂದು ರೀತಿ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ, ನೀವು ನಮಗೆ ದಾರಿ ತೋರಿಸ್ಬೇಕು ಅಂತ ಹೇಳಿ ನಾನು ಸುಮ್ಮನಾದೆ. ಅವತ್ತು ಕೂಡ ರಾಯರು ನನಗೆ ಆಶೀರ್ವಾದನ ಮಾಡಿದ್ರು. ಮೈಸೂರಲ್ಲಿ ಕಾಲೇಜ್ ಅಂತ ಬಂದಾಗ ಒಂದೆರಡು ಮೂರು ಕಡೆ ಕಾಲೇಜ್ಗಳನ್ನ ವಿಚಾರಿಸ್ತೋ, ಎಂಟ್ರೆನ್ಸ್ ಎಕ್ಸಾಮ್ ಕೂಡ ಬರೆಸ್ಬೇಕು ಅಂತ ಡಿಸೈಡ್ ಮಾಡಿ ಅವಳ ಕೈಲಿ ಎಂಟ್ರೆನ್ಸ್ ಎಕ್ಸಾಮ್ ಬರ್ಸೋದಕ್ಕೆ ಫೀಸ್ ಕೂಡ ಕಟ್ ಬಂದರು. ಒಂದು ಕಡೆ ಬೇಜಾರು, ಈ ಊರನ್ನ ಬಿಟ್ಟು ಈ ದೇವ್ರ ಮನೆನ ಬಿಟ್ಟು ಹೋಗಬೇಕು ಅಂತ. ಮತ್ತು ಮೈಸೂರಿಗೆ ಹೋದರೂ ಕೂಡ ನನ್ನ ಮಗಳಿಗೆ ಕಾಲೇಜ್ಗೇನೋ ಅನುಕೂಲ ಆಗ್ತಿತ್ತು, ಮತ್ತು ಅವಳ ಹೈಯರ್ ಎಜುಕೇಷನ್ಗೆ ಕೋಚಿಂಗ್ ಕೂಡ ತುಂಬ ಚೆನ್ನಾಗಿ ಸಿಗ್ತಿತ್ತು. ಆದರೆ ನಮ್ಮ ಮನೆಯವರು ಪ್ರತಿನಿತ್ಯ Mysuru to Mandya up and down ಮಾಡಬೇಕಾಗ್ತಿತ್ತು. ಎಲ್ಲವನ್ನು ಕೂಡ ಯೋಚನೆ ಮಾಡಿ ಒಂದು ರೀತಿ ನಮಗೆ ಈ ಮನೆ ಲಕ್ಕಿ ಹೌಸ್ ಅಂತ ಹೇಳ್ಬೋದು.
ಎಷ್ಟೋ ಕಷ್ಟಗಳನ್ನ ಪಟ್ಟಿದ್ದೀವಿ ಇದೇ ಊರಲ್ಲಿ. ಆದರೆ ಈ ಮನೆಗೆ ಬಂದಮೇಲೆ, ರಾಯರು ನಮ್ಮ ಜೊತೆಗೆ ಬಂದಮೇಲೆ ಎಲ್ಲ ಕಷ್ಟಗಳನ್ನು ದೂರ ಮಾಡಿ ನೆಮ್ಮದಿ ಅನ್ನೋದನ್ನು ನನಗೆ ಮೇಯ್ನಾಗಿ ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ಈ ಮನೆನ ಬಿಟ್ಟು ಮತ್ತು ರಾಯರನ್ನ ಈ ದೇವ್ರ ಮನೆನ ಬಿಟ್ಟು ಹೋಗಬೇಕು ಅನ್ನೋ ಸ್ವಲ್ಪ ಬೇಸರ ಆಗ್ತಿತ್ತು. ಸರಿ, ಈ ಸಮಸ್ಯೆನ ನಾವು ನಿರ್ಧಾರ ಮಾಡೋದು ಬೇಡ, ಎಲ್ಲವನ್ನೂ ಕೂಡ ರಾಯರಿಗೆ ಹೇಳ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ರಾಯರ ಹತ್ರ ಕೇಳ್ಕೊಂಡೆ. ಕೇಳ್ಕೊಳ್ಳೋ ಸಮಯದಲ್ಲಿ ರಾಯರು ಆಶೀರ್ವಾದ ಕೂಡ ಮಾಡಿದ್ರು. ಅದಾದಮೇಲೆ ಸ್ವಲ್ಪ ದಿನಗಳ ನಂತರ ನನ್ನ ಮನಸ್ಸಲ್ಲಿ ಅನ್ನಿಸ್ತು, ನನ್ನ ಮಗಳನ್ನ ಯಾಕೆ ಹಾಸ್ಟ್ಲಿಗೆ ಸೇರಿಸ್ಬಾರ್ದು, ಬೇರೆ ಕಡೆ ಹೋಗ್ಬಿಟ್ಟು ನಾವು ಇಲ್ಲೇ ಇರೋಣ, ಅವಳಿಗೆ ಎಜುಕೇಷನ್ ಚೆನ್ನಾಗಿ ಸಿಗೋ ಕಡೆ, ಎಲ್ಲ ಫೆಸಿಲಿಟೀಸ್ ಇರೋ ಕಡೆ ಸೇರಿಸ್ಬಿಡೋಣ ಅಂತ ಮನ್ಸು ಬಂತು. ಆ ಮನ್ಸು ಬಂದಾಗ ನಾನು ನಮ್ಮ ಮನೆಯವ್ರ ಹತ್ರ ಕೂತು ಈ ವಿಚಾರನ ಡಿಸ್ಕಸ್ ಮಾಡಿದಾಗ ಅವರು ತುಂಬ ರೇಗಾಡ್ತಿದ್ರು, ಕೂಗಾಡ್ತಿದ್ರು. ಏನು ನೀನು ಈ ಥರ ಎಲ್ಲ ಯೋಚನೆ ಮಾಡ್ತೀಯಾ, ನನ್ನನ್ನು ನನ್ನ ಮಗಳಿಂದ ದೂರ ಮಾಡ್ತೀಯಾ, ಸಾಧ್ಯನೇ ಇಲ್ಲ, ನಾನಂತೂ ನನ್ನ ಮಗಳನ್ನ ಬಿಟ್ಟಿರೋದಕ್ಕೆ ಆಗಲ್ಲ, ಮೈಸೂರಿಗೆ ಕರ್ಕೊಂಡು ಹೋಗ್ತೀನಿ, ನಾವು ಮೈಸೂರಿಗೆ ಶಿಫ್ಟ್ ಆಗಬೇಕು ಅಂತ ಕೂಡ ಅವರು ಯಾವಾಗಲೂ ಹೇಳೋರು. ನಾನು ಈ ಮಾತು ಹೇಳ್ದಾಗೆಲ್ಲ ಸರಿ, ನಾನು ಕೂಡ ಸುಮ್ಮನಾಗ್ತಿದ್ದೆ. ಮತ್ತು ನಿನ್ಗೆ ಈ ದೇವ್ರ ಮನೆ ಬೇಕು ಅನ್ನೋದಾದರೆ ರಾಯರು ಇದಕ್ಕಿಂತ ಒಳ್ಳೆ ದೇವ್ರ ಮನೆ ಇರೋಂತಹ ಮನೆನೇ ಕೊಡ್ತಾರೆ, ಅವ್ರಿಗೆ ಗೊತ್ತಿಲ್ವಾ ಕೊಡೋದು ಅಂತ ಎಲ್ಲ ಹೇಳಿ ನಾನು ಮಾತಾಡ್ದಾಗೆಲ್ಲ ಅವರು ನನ್ನ ಮೇಲೆ ರೇಗಾಡಿ ಸುಮ್ಮನಾಗ್ತಿದ್ರು. ನಾನು ಕೂಡ ಆಯಿತು ಸ್ವಾಮಿ, ಎಲ್ಲವೂ ಕೂಡ ನಿಮ್ಮ ನಿರ್ಧಾರಕ್ಕೆ ಬಿಟ್ಟಿದ್ದು, ನಾನು ಯಾರೂ ಅಲ್ಲ ನಿರ್ಧಾರ ತಗೊಳ್ಳೋದಕ್ಕೆ, ನಾವು ಮೂರು ಜನ ಕೂಡ ಏನೂ ಮಾತಾಡಲ್ಲ ಈ ವಿಚಾರವಾಗಿ, ನೀವು ಹೇಗೆ ದಾರಿ ತೋರಿಸ್ತೀರಾ ಆ ರೀತಿ ನಾವು ಸುಮ್ಮನೆ ನೀವು ತೋರಿಸಿದ ದಾರಿಲಿ ನಡಿತೀವಿ ಅಂತ ಹೇಳಿ ಸುಮ್ಮನಾದೋ. ಅಷ್ಟರಲ್ಲೇ ನಮ್ಮ ಅಕ್ಕನ ಮಗ ಒಬ್ಬ ಮಂಗಳೂರಲ್ಲಿ ಮೆಡಿಕಲ್ ಸೀಟ್ನ ಫ್ರೀಯಾಗಿ ತಗೊಂಡ. ಅವ್ರು ಹೇಳಿದ್ರು ತುಂಬ ಚೆನ್ನಾಗಿದೆ ಅಲ್ಲಿ ಕೋಚಿಂಗು, ಮತ್ತು ಹೆಣ್ಮಕ್ಳಿಗಂತೂ ಹೇಳಿ ಮಾಡಿಸ್ದಾಗಿದೆ, ಎಲ್ಲ ರೀತಿ ಫೆಸಿಲಿಟೀಸ್ ಇದೆ. ಮತ್ತು ಒಂದು ಏನು ಅಂದರೆ ನಮ್ಮ ಮನೇಲಿ ನನ್ನ ಮಗಳನ್ನ ಎಲ್ಲೂ ಕೂಡ ಹೊರಗಡೆ ಹೋಗಿ ಆಟ ಆಡೋದಕ್ಕಾಗಲಿ ಅಥವಾ ಬೇರೆ ಯಾರ ಜೊತೆನೂ ಕೂಡ ಹೆಚ್ಚು ಮಿಂಗಲ್ ಆಗೋದಕ್ಕಾಗಲಿ ನಾವು ಬಿಡಲ್ಲ. ಒಂಥರ ಮನೆ ಒಳಗಡೆನೆ ನಮ್ಮ ಜೊತೆನೇ ಇರ್ತಾಳೆ ಅವಳು ಯಾವಾಗಲೂ. ಸ್ವಲ್ಪ ಕೂಡ ಒಂದು ನಮ್ಮನ್ನು ಬಿಟ್ಟು ಒಂದಷ್ಟು ದೂರ ಹೋಗಿ ಒಂದು ಯಾವುದೋ ಒಂದು ಅಂಗಡೀಲಿ ಏನಾದರೂ ತಗೋಬಾ ಅಂತ ಅಂದರೆ ಅವಳು ಹೋಗೋದಕ್ಕೆ ಹಿಂಜರಿತಾಳೆ. ವಿದ್ಯೆ ಒಂದಿದ್ರೆ ಸಾಕಾಗಲ್ಲ, ಧೈರ್ಯ ಕೂಡ ಕೊಡಬೇಕು ಮಕ್ಕಳಿಗೆ ಅನ್ನೋದೊಂದಿತ್ತು ನಮಗೆ ಯಾವಾಗಲೂ ಮನಸ್ಸಲ್ಲಿ. ಅವರು ಕೂಡ ಅದೇ ಸಮಯಕ್ಕೆ ಹೇಳಿದ್ರು, ಇಲ್ಲ ಇಲ್ಲ ತುಂಬ ಚೆನ್ನಾಗಿದೆ ಎಜುಕೇಷನು, ನೀವು ನಿಮ್ಮ ಮಗಳನ್ನ ಅಲ್ಲಿಗೆ ಸೇರಿಸ್ಬೋದು, ಏನೂ ಕೂಡ ತೊಂದರೆ ಇಲ್ಲ, ಚೆನ್ನಾಗಿದೆ ಎಜುಕೇಷನ್ ವೈಸ್ ಅಂತ ಹೇಳಿದ್ರು. ಅದೇ ಟೈಮಿಗೆ ನಾನು ಕೂಡ ರಾಯರ ಹತ್ರ ಕುತ್ಕೊಂಡು ಕೇಳ್ಕೊಂಡೆ, ಸ್ವಾಮಿ ನಿಮ್ಮ ನಿರ್ಧಾರ ಏನು ಅಂತ ನನಗೆ ತಿಳಿಸ್ಕೊಡ್ತೀರಾ, ನಾನು ಹಾಸ್ಟೆಲ್ಗೆ ಸೇರ್ಸೋಣ ಅಂತ ಅಂದಾಗೆಲ್ಲ ಮನೆಯವರು ಈ ರೀತಿ ಮಾತಾಡ್ತಾರೆ, ನಿಮಗೂ ಕೂಡ ಗೊತ್ತು, ಏನೂ ಕೂಡ ಗೊತ್ತಿಲ್ಲ ಅನ್ನೋ ಹಾಗಿಲ್ಲ, ಇನ್ನೇನು ಮಾಡೋದು ಅಂತ ನನಗೆ ತಿಳಿತಿಲ್ಲ, ಬೇಗ ನೀವು ನನಗೆ ಏನಾದರೂ ಒಂದು ಸೂಚನೆನ ಕೊಡಿ ಅಂತ ಕೇಳಿದ್ದೆ. ಅವತ್ತು ರಾತ್ರಿನೇ ಕನಸಲ್ಲಿ ನನಗೆ ರಾಯರು ತೋರಿಸ್ಕೊಟ್ಟಿದ್ರು, ಇಲ್ಲ ನಿನ್ನ ಮಗಳು ಈ ರೀತಿ ಹಾಸ್ಟ್ಲಿಗೆ ಹೋಗೇ ಹೋಗ್ತಾಳೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಟ್ರು. ನಾವು ಯಾವ ಹಾಸ್ಟ್ಲಿಗೆ ಸೇರಿಸ್ಬೇಕು ಮಗುನ ಅನ್ನೋದನ್ನೂ ಕೂಡ ರಾಯರು ಕನಸಲ್ಲಿ ತೋರಿಸ್ಕೊಟ್ರು. ಸರಿ, ನೆಕ್ಸ್ಟ್ ಡೇ ನಾನೇನು ಮಾಡಿದೆ, ಎದ್ದ ತಕ್ಷಣ ನಮ್ಮ ಮನೆಯವ್ರಿಗೆ ರಾಯರ ಮುಂದೆನೇ ಕೂರಿಸಿ ಹೇಳಿದೆ, ಈ ರೀತಿ ನನಗೆ ಕನಸಲ್ಲಿ ರಾಯರು ತೋರಿಸ್ಕೊಟ್ರು, ನೀವು ನಂಬಲ್ಲ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಆದರೂ ಕೂಡ ನನ್ನ ಕನಸಲ್ಲಿ ಏನು ತೋರಿಸ್ಕೊಟ್ರು ರಾಯರು ಅದನ್ನು ಹೇಳೋದು ನನ್ನ ಕರ್ತವ್ಯ, ನಾನು ಹೇಳಿದ್ದೀನಿ, ಇನ್ನು ನಿಮಗೆ ಬಿಟ್ಟಿದ್ದು ಅಂತ ಹೇಳಿಬಿಟ್ಟು ನಾನು ನಮ್ಮ ಮನೆಯವ್ರಿಗೆ ಜೊತೆಗೆ ರಾಯರಿಗೂ ಕೂಡ ಹೇಳಿದೆ, ಸ್ವಾಮಿ ನೀವು ನನಗೆ ಕನಸಲ್ಲಿ ಏನು ತೋರಿಸ್ಕೊಟ್ರಿ ಅದನ್ನು ನಾನು ನಮ್ಮ ಮನೆಯವ್ರಿಗೂ ಕೂಡ ತಿಳಿಸಿದ್ದೀನಿ, ಇನ್ನು ಅವ್ರ ಮನಸ್ಸಲ್ಲಿ ನೀವು ಯಾವ ರೀತಿ ಬದಲಾವಣೆ ಮಾಡ್ತೀರಾ ಅಥವಾ ನನಗೆ ಸೂಚನೆ ಕೊಟ್ಟ ಹಾಗೆ ನೀವು ಅವ್ರಿಗೆ ಸೂಚನೆನ ಕೊಡಬೇಕು, ಅವಾಗಲೇ ಅವ್ರು ಒಪ್ಪೋದು, ಇಲ್ಲಾಂದರೆ ನಾನೇನೂ ಮಾಡೋಕ್ಕಾಗಲ್ಲ ಸ್ವಾಮಿ, ಎಲ್ಲವೂ ಕೂಡ ನಿಮಗೆ ಸೇರಿದ್ದು, ನನ್ನ ಕನಸಲ್ಲಂತೂ ತೋರಿಸ್ಕೊಟ್ರಿ, ಅದಕ್ಕೆ ನಿಮಗೆ thanks ಹೇಳ್ತೀನಿ ಅಂತ ಹೇಳಿ ಸುಮ್ಮನೆ ಆಗೋದೆ. ಆ ಟಾಪಿಕ್ ಅಲ್ಲೇ ಬಿಟ್ಬಿಟ್ಟು. ಯಾಕಂತ ಅಂದರೆ ಸುಮ್ಮನೆ ಆ ಟಾಪಿಕ್ ಮಾತಾಡಿದಾಗೆಲ್ಲ ಮನೇಲಿ ಒಂಥರ ಕಿರಿಕಿರಿ ಆಗ್ತಿತ್ತು, ಸುಮ್ಮನಿದ್ದು. ಇತ್ತೀಚೆಗಷ್ಟೇ ಎಲ್ಲ ಕಡೆ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ, ನಮಗೆ ಗೊತ್ತಿಲ್ಲ. ಅದರಲ್ಲೂ ರಾಯರು ನನಗೆ ಏನು ಕನ್ಸಲ್ಲಿ ತೋರಿಸ್ಕೊಟ್ಟಿದ್ರು ಹಾಸ್ಟೆಲ್ಲು, ಅಲ್ಲಿ ಅಡ್ಮಿಷನ್ ಅಂತೂ ಆಲ್ರೆಡಿ ಸ್ಟಾರ್ಟ್ ಆಗೋಗಿದೆ, ನಮಗೆ ಗೊತ್ತಿರಲಿಲ್ಲ. ಈ ಹೋದ ಏಕಾದಶಿ ದಿನ ಸಡನ್ನಾಗಿ ನಮ್ಮ ಮನೆಯವ್ರು ಬಂದ್ಬಿಟ್ಟು ಸಂಜೆ ಸ್ಕೂಲಿಂದ ಹೇಳಿದ್ರು, ಬೇಗ ರೆಡಿ ಆಗ್ಬಿಡು, ನಾವು ಈ ರೀತಿ ಹಾಸ್ಟೆಲ್ಗೆ ಅಡ್ಮಿಷನ್ ಮಾಡ್ಸೋದಕ್ಕೆ ಹೋಗಬೇಕು ಅಂತ. ನನಗೆ ಶಾಕು. ಯಾಕಂತ ಅಂದರೆ ಯಾವಾಗ ಮಗಳು ಎಜುಕೇಷನ್ ಬಗ್ಗೆ ಮಾತಾಡಿದ್ರೂ ಕೂಡ ಅವರು ತುಂಬ ಕಿರಿಕಿರಿ ಮಾಡ್ತಿದ್ರು. ಇಂಥ ವ್ಯಕ್ತಿ ಸಡನ್ನಾಗಿ ಯಾಕೆ ಈ ಥರ ಡಿಸಿಷನ್ ತೊಗೊಳ್ತಿದ್ದಾರೆ ಅಂತ ನನಗೆ ಗೊತ್ತಾಗಲಿಲ್ಲ. ಆಗ ಕೇಳಿದೆ, ಯಾಕೆ ಬೇಡ ಬೇಡ ಅಂತ ಅಂದ್ಕೊಂಡಿದ್ದವರು ನೀವೇ ಈ ರೀತಿ ಹೇಳ್ತಿದ್ದೀರಲ್ಲ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಅವ್ರ ಫ್ರೆಂಡ್ ಒಬ್ಬರು ಸರ್ ಇದ್ದಾರಂತೆ, ಅವ್ರ ಮಗನು ಇದೇ ವರ್ಷ ಆ ಹಾಸ್ಟೆಲ್ಗೆ ಅಡ್ಮಿಷನ್ ಮಾಡಿಸಿದ್ದೀವಿ ಸರ್, ತುಂಬ ಚೆನ್ನಾಗಿದೆ ಎಜುಕೇಷನ್ನು, ಮತ್ತು ಮೆಡಿಕಲ್ ಸೀಟ್ ಕೂಡ ಫ್ರೀಯಾಗಿ ತೊಗೊಂಡಿದ್ದಾರೆ ತುಂಬ ಮಕ್ಕಳು ಲಾಸ್ಟ್ ಇಯರು, ಚೆನ್ನಾಗಿದೆ ಕೋಚಿಂಗ್ ಎಲ್ಲ, ಹೆಣ್ಮಕ್ಳಿಗೂ ಕೂಡ ಫೆಸಿಲಿಟೀಸ್ ಇದೆ, ಮತ್ತು ವೆಜಿಟೇರಿಯನ್ ಹಾಸ್ಟೆಲ್ ಕೂಡ ಇದೆ ಅಂತ ಎಲ್ಲ ಹೇಳಿದ್ರು. ಹಾಗಾಗಿ ಒಂದು ಸ್ಟೆಪ್ ಅವ್ರು ಮುಂದೆನೂ ಹೊಟ್ಟೋಗಿದ್ದಾರೆ, ನನಗೆ ಗೊತ್ತಿರಲಿಲ್ಲ. ಆ ಇನ್ಸ್ಟಿಟ್ಯೂಷನ್ಗೆ ಫೋನ್ ಮಾಡಿ ಕೂಡ ವಿಚಾರಿಸ್ಕೊಂಡಿದ್ದಾರೆ, ಯಾವಾಗ ಬರಬೇಕು ಅಂತ ಎಲ್ಲ ಕೇಳಿಕೊಂಡು ಬಂದಿದ್ದೀನಿ ಆಲ್ರೆಡಿ ಫೋನಲ್ಲಿ. ಸೊ ಇನ್ನು ನಾವು ಹೋಗೋದಕ್ಕೆ ರೆಡಿ ಆಗಬೇಕು ಅಂತ ಹೇಳಿದ್ರು. ನನಗಂತೂ ಒಂದು ಕಡೆ ತುಂಬ ಖುಷಿ ಆಯಿತು, ರಾಯರು ಎಂಥವ್ರ ಮನಸ್ಸನ್ನು ಕೂಡ ಬದಲಾಯಿಸ್ತಾರೆ, ನಮಗೆ ಒಳ್ಳೇದಾಗಬೇಕು ಅನ್ನೋದಿದ್ರೆ. ನಾನು ಕೇಳ್ಕೊಂಡಿದ್ದೆ ನನ್ನ ಮಗಳ ವಿಚಾರ, ಎಜುಕೇಷನ್ ವಿಚಾರ ನಿಮಗೆ ಬಿಟ್ಟಿದ್ದು ಸ್ವಾಮಿ, ಯಾಕಂದರೆ ನಾವು ಏನೋ ಒಂದು ನಿರ್ಧಾರ ತಗೊಂಡು ನಾಳೆ ದಿನ ಅಲ್ಲಿಂದ ಏನಾದರೂ ತೊಂದರೆ ಆದಾಗ ನಾವು ಮತ್ತೆ ಓಡ್ಕೊಂಡು ಬಂದು ರಾಯರ ಹತ್ರನೇ ಕುತ್ಕೊಂಡು ಕೇಳ್ಕೊಳ್ತೀವಿ, ಏನಪ್ಪ ಮಾಡಿಬಿಟ್ರಿ ಹೀಗೆ ಅಂತ ಅಂದ್ಬಿಟ್ಟು. ಆ ಕಾರಣಕ್ಕೆ ನಮ್ಮ ಮನೇಲಿ ಇದೊಂದೇ ವಿಚಾರ ಅಂತ ಅಲ್ಲ, ಏನೇ ವಿಷಯಗಳ ಬಗ್ಗೆ ನಾವು ನಿರ್ಧಾರ ತಗೋಬೇಕು ಅಂತ ಅಂದರೆ ಅದನ್ನು ರಾಯರಿಗೆ ಬಿಟ್ಬಿಡ್ತೀವಿ. ರಾಯರು ಕೂಡ ತುಂಬ ಈಸಿಯಾಗಿ ನೀಟಾಗಿ ನಮಗೆ ದಾರಿನ ತೋರಿಸ್ಕೊಡ್ತಾರೆ. ನಮಗೆ ಅಲ್ಲಿ ಅಡ್ಮಿಷನ್ ನಡೀತಿದೆ ಅನ್ನೋದೇ ಗೊತ್ತೇ ಇರಲಿಲ್ಲ, ಯಾರ್ದೋ ಮೂಲಕ ಅದು ನಮ್ಮ ಮನೆಯವ್ರಿಗೆ ಕೂಡ ಗೊತ್ತಾಗಿದೆ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ, ಚೆನ್ನಾಗಿದೆ ಅಂತ ಹೇಳಿ. ಬೇಡ ಬೇಡ ಅಂತಿದ್ದ ವ್ಯಕ್ತಿನೇ ಬಂದು ರೆಡಿಯಾಗಿ ಹೋಗಿ ಅಡ್ಮಿಷನ್ ಮಾಡ್ಸೋಣ ಅಂತ ಹೇಳೋಷ್ಟು ಮನಸ್ಸನ್ನ ಬದಲಾಯಿಸಿದ್ರು ರಾಯರು. ನನಗೆ ಈ ಕಾರಣಕ್ಕೆ ರಾಯರಂದರೆ ತುಂಬ ಖುಷಿ. ಮುಂದೆ ಏನಾಗುತ್ತೆ, ಏನು ನಡಿಬೇಕು ಅನ್ನೋದೆಲ್ಲ ಚೆನ್ನಾಗಿ ತಿಳ್ಕೊಂಡಿರ್ತಾರೆ ರಾಯರು. ಅದಕ್ಕೆ ಯಾವುದೇ ಒಂದು ನಿರ್ಧಾರ ಆದ್ರೂ ನಾನು ತಗೊಳ್ಳಲ್ಲ, ಬದಲಾಗಿ ಅದನ್ನು ರಾಯರಿಗೆ ಬಿಟ್ಬಿಡ್ತೀನಿ. ರಾಯರು ಮಾಡಿರೋ ನಿರ್ಧಾರ ಯಾವಾಗಲೂ ಕೂಡ ತಪ್ಪಿರಲ್ಲ, ಸರಿನೇ ಇರುತ್ತೆ ಅಂತ ನಾನು ನಂಬಿ ಹೋಗ್ತಿದ್ದೀನಿ. ಹಾಗೆ ಕೂಡ ಒಳ್ಳೇದು ಕೂಡ ನನಗೆ ಆಗ್ತಿದೆ. ಒಬ್ಬರ ಮನಸ್ಸನ್ನ ಪರಿವರ್ತನೆ ಮಾಡುವಂತಹ ಶಕ್ತಿ ರಾಯರಿಗಿದೆ. ಈ ರೀತಿಯ ಅನುಭವ ನನಗೆ ಸಾಕಷ್ಟು ಬಾರಿ ಆಗಿದೆ. ಮುಂಚೆ ನಾವು ಹೇಗೆ ಇರಲಿ, ಏನೇ ಮಾಡ್ತಿರ್ಲಿ, ಆದರೆ ರಾಯರು ಒಮ್ಮೆ ನಮ್ಮ ಬದುಕಲ್ಲಿ ಬಂತು ಅಂತ ಅಂದರೆ ಸಾಕಷ್ಟು ಬದಲಾವಣೆಗಳನ್ನ ಮಾಡ್ತಾರೆ. ಬರೀ ಕಷ್ಟಗಳನ್ನ ಮಾತ್ರ ದೂರ ಮಾಡಲ್ಲ, ನಮ್ಮ ಮನಸ್ಸಲ್ಲಿರುವಂತಹ ಒಂದು ಕತ್ತಲನ್ನು ಕೂಡ ರಾಯರು ದೂರ ಮಾಡ್ತಾರೆ. ದಾರಿ ಏನೋ ತೋರಿಸಿದ್ದಾಯ್ತು ರಾಯರು ನಮಗೆ, ಮಗಳನ್ನ ಎಲ್ಲಿಗೆ ಸೇರಿಸ್ಬೇಕು, ಏನು ಮಾಡಬೇಕು ಅಂತ, ಅದೇ ರೀತಿ ಕೂಡ ನಡೀತಿದೆ. ಇನ್ನು ದುಡ್ಡಿನ ವಿಚಾರ ಅಂತ ಬಂದಾಗ ಈಗ ಮಕ್ಕಳನ್ನ ನಾವು ಮೆಡಿಕಲ್ ಸೀಟ್ ತೊಗೊಳೋದಕ್ಕೆ ಓದಿಸ್ಬೇಕು ಅಂತ ಅಂದರೆ ಲಕ್ಷ ಲಕ್ಷ ದುಡ್ಡು ಬೇಕೇ ಬೇಕು.
ಏನು ಮಾಡೋದು ಅನ್ನೋ ಸಮಯದಲ್ಲಿ ರಾಯರು, ನಾನು ಹಳೆ ವಿಡಿಯೋಗಳಲ್ಲೂ ಕೂಡ ಹೇಳ್ಕೊಂಡಿದ್ದೀನಿ, ದುಡ್ಡು ಅನ್ನೋ ವಿಚಾರ ಬಂದಾಗ ರಾಯರು ನಮ್ಮ ಜೊತೆ ಹೇಗೆ ನಿಲ್ತಾರೆ ಅಂತ. ಅದೇ ರೀತಿ ಒಂದು ರೀತಿ ಹೂವೆತ್ತದಂಗಾಗುತ್ತೆ ಯಾವುದೇ ಕೆಲಸಗಳು ಅಂತ ಹೇಳ್ತೀವಲ್ವ, ಆ ರೀತಿ ಒಂದು ರೀತಿ ನಮಗೆ ಕಷ್ಟನೇ ಆಗಬಾರ್ದು, ಆ ಥರ ದಾರಿನ ಮಾಡ್ಕೊಟ್ಬಿಟ್ರು ರಾಯರು. ನನಗೆ ಆಗಿರೋ ಅನುಭವಗಳ ಮೇಲೆ ನಾನು ಹೇಳ್ತಾ ಇದ್ದೀನಿ, ರಾಯರ ಹತ್ರ ಏನು ಬೇಕು ಅಂತ ಕೇಳ್ಕೋಬೇಕು ಅಂದರೆ ರಾಯರೇ ನಮಗೆ ನೀವೇ ಬೇಕು ಅಂತ ಕೇಳ್ಕೊಬಿಡ್ಬೇಕು. ಯಾಕಂತ ಅಂದರೆ ನಾವು ಒಂದು ಸಲ ದುಡ್ಡು ಬೇಕು ಅಂತ ಕೇಳಿದ್ರೆ ದುಡ್ಡು ಸಿಗ್ಬೋದು, ಮತ್ತು ಇನ್ನೊಂದು ಸಲ ಆರೋಗ್ಯ ಬೇಕು ಅಂತ ಅಂದಾಗ ಆರೋಗ್ಯ ಸಿಗ್ಬೋದು. ಆದರೆ ರಾಯರೇ ಬೇಕು ಅಂತ ಕೇಳ್ಕೊಂಡಾಗ ಎಲ್ಲ ಸಮಯದಲ್ಲೂ ನಮ್ಮ ಜೊತೆ ನಿಲ್ತಾರೆ. ಅದು ಎಷ್ಟರ ಮಟ್ಟಿಗೆ ಅಂತ ಅಂದರೆ ಅದು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ ಆ ಅನುಭವ ಏನು ಅನ್ನೋದು. ನಿಜವಾಗ್ಲೂ ಈ ದುಡ್ಡಿನ ವಿಚಾರ ಬಂದಾಗ ಮನೇಲಿ ಏನು ಮಾಡೋದು, ಹೀಗೆ ಮಾಡಿದ್ರೆ ಹೇಗಾಗುತ್ತೆ, ಹೀಗೆ ಮಾಡಿದ್ರೆ ಹೇಗಾಗುತ್ತೆ, ಯಾರನ್ನ ಕೇಳೋದು, ಏನು ಮಾಡೋದು, ತುಂಬ ಯೋಚನೆಗಳಿತ್ತು. ಆದರೆ ರಾಯರು ಅದೇನೋ ಹೇಳ್ತಾರಲ್ಲ ಹಾಗೆ ಎಲ್ಲವನ್ನು ಕೂಡ ಈಸಿ ಮಾಡಿಕೊಟ್ಬಿಟ್ರು. ಎಷ್ಟು ಖುಷಿಯಾಗುತ್ತೆ ಅಂತ ಅಂದರೆ ನಿಜವಾಗ್ಲೂ ನಾನು ರಾಯರ ಸೇವೆನ ಎಷ್ಟು ಮಾಡಿದ್ರೂ ಸಾಲದು. ರಾಯರ ಹತ್ರ ನಾನು ಬೇರೆಯವ್ರಿಗೂ ಹೇಳೋದು, ಏನು ಬೇಕು ಅಂತ ಬೇಡ್ಕೊಳ್ತೀರಾ, ಬೇಡ್ಕೋಬೇಕು ಅನ್ನೋದಾದರೆ ರಾಯರೇ ಸದಾ ನೀವು ನಮ್ಮ ಜೊತೆ ಇರಿ ಅಂತ ಹೇಳಿಬಿಟ್ರೆ ಸಾಕು, ಜ್ಞಾನನ ಕೊಟ್ಟು ನಮ್ಮನ್ನು ಉದ್ಧಾರ ಮಾಡಿ ಅಂತ ಕೇಳ್ಕೊಂಡ್ರೆ ಸಾಕು, ರಾಯರು ನಿಮಗೆ ಅನುಗ್ರಹನ ಮಾಡ್ತಾರೆ. ಎಂಥ ಸಮಯದಲ್ಲೂ ಎಂಥ ಪರಿಸ್ಥಿತಿಲೂ ನಮ್ಮನ್ನು ಕೈ ಬಿಡಲ್ಲ. ನಿಮಗೆ ಹಣಕಾಸು ಸಮಸ್ಯೆ ಬಂದಾಗ ಬಂದು ನಿಲ್ತಾರೆ, ಆರೋಗ್ಯ ಸಮಸ್ಯೆ ಬಂದಾಗ ಬಂದು ನಿಲ್ತಾರೆ, ಅಥವಾ ಮನ್ಸಿಗೆ ಏನೋ ತೊಂದರೆ ಆಗ್ತಿದೆ ಅಂದಾಗ ಅದಕ್ಕೂ ಕೂಡ ಸಮಾಧಾನ ಮಾಡೋದಕ್ಕೆ ರಾಯರು ಮುಂದೆ ಬರ್ತಾರೆ. ಒಂದು ಎರಡು ಮೂರು ಅಂತಲ್ಲ, ಎಲ್ಲ ಸಮಸ್ಯೆಗಳಲ್ಲೂ ಜೊತೆ ಜೊತೆಯಾಗಿ ರಾಯರು ನಮ್ಮ ಜೊತೆ ನಿಲ್ತಾರೆ. ಆ ಕನೆಕ್ಷನ್ ಅನ್ನೋದನ್ನ ನೀವು ರಾಯರ ಜೊತೆ ಬೆಳೆಸ್ಕೋಬೇಕು. ಬೆಳೆಸ್ಕೊಂಡಾಗ ಈ ರೀತಿ ಎಲ್ಲ ಅನುಭವಗಳು ಆಗುತ್ತೆ. ವಿಡಿಯೋ ಸ್ಟಾರ್ಟಿಂಗೇ ಹೇಳಿರೋ ಹಾಗೆ ನನಗೆ ರಾಯರಿಂದ ಆಗೋ ಅನುಭವಗಳನ್ನ ಹೇಳ್ಕೊಳ್ಳೋದು ಅಂದರೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಆ ರೀತಿ ಅನುಭವಗಳನ್ನ ರಾಯರು ಕೂಡ ನನಗೆ ಮಾಡ್ತಾರೆ. ಅಷ್ಟೇ ಬೇಸರ ಕೂಡ. ಯಾಕೆ ಬೇಸರ ಅಂತ ಅಂದರೆ ತಂದೆ ಆದವ್ರಿಗೆ ಮಾತ್ರ ಅಲ್ಲ ಮಕ್ಕಳನ್ನ ಬಿಟ್ಟಿರೋ ಕಷ್ಟ ಇರೋದು, ತಾಯಿ ಆದವ್ರಿಗೂ ಕೂಡ ಇರುತ್ತೆ. ತುಂಬ ಅಂದರೆ ತುಂಬ ಸಂಕಟ ಆಗುತ್ತೆ. ಆದರೆ ಮೈಸೂರಲ್ಲಿ ಓದಿರೋ ಎಷ್ಟೋ ಮಕ್ಳುಗಳಿಗೆ ಮೆಡಿಕಲ್ ಸೀಟ್ ಸಿಕ್ಕಿದೆ, ಇಲ್ಲ ಅಂತ ಅಲ್ಲ. ಆದರೆ ನನ್ನ ಮಗಳಿಗೆ ಸ್ವಲ್ಪ ಕೂಡ ಅಂದರೆ ಒಂದು ದಿನ ಕೂಡ ನಮ್ಮನ್ನು ಬಿಟ್ಟು ಎಲ್ಲೂ ಹೊರಗಡೆ ಹೋಗಿ ಧೈರ್ಯವಾಗಿ ಇರುವಂತಹ ಗುಣನೇ ಇಲ್ಲ. ಅವಳು ಯಾವಾಗಲೂ ಒಂದು ರೀತಿ ನನಗೆ ಅಂಟ್ಕೊಂಡಂಗೆ, ನಾನು ಅವಳಿಗೆ ಅಂಟ್ಕೊಂಡಂಗೆ, ಒಬ್ರನ್ನ ಬಿಟ್ಟು ಒಬ್ರು ಇರಲ್ಲ, ಒಂದು ದಿನಕ್ಕೂ ಕೂಡ ಇಲ್ಲ. ನಮ್ಮನೇಲಿ ನಮ್ಮ ಮೂರು ಜನಕ್ಕೆ ನಾವು ಮೂರು ಜನ ಬಿಟ್ಟರೆ ರಾಯರು ಅನ್ನೋ ರೀತಿ ಚಿಕ್ಕದ್ರಿಂದನೂ ಬೆಳ್ಕೊಂಡು ಬಂದ್ಬಿಟ್ಟಿದ್ದಾಳೆ. ಅವಳನ್ನ ಬಿಟ್ಟಿರೋದು ಬುಟ್ಟಿ ಇರೋದು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ತುಂಬಾ ಕಷ್ಟ ಆಗುತ್ತೆ. ಆದರೆ ನಾವು ಇವತ್ತು ಮನಸ್ಸನ್ನ ಗಟ್ಟಿ ಮಾಡಿಕೊಂಡು ರಾಯರು ತೋರಿಸಿರುವಂತಹ ದಾರಿಲಿ ನಡೀಲಿಲ್ಲ ಅಂದರೆ ಒಂದಲ್ಲ ಒಂದು ರೀತಿ ನಮ್ಮ ಮಗಳು ಎಜುಕೇಷನ್ನ ನಾವೇ ಹಾಳು ಮಾಡ್ದಂಗೆ ಆಗುತ್ತೆ. ಆ ಕಾರಣಕ್ಕೆ ರಾಯರ ನಿರ್ಧಾರ ಯಾವಾಗಲೂ ಕೂಡ ಸರಿಯೇ ಇರುತ್ತೆ. ಯಾಕಂದರೆ ಮುಂದೆ ಏನಾಗುತ್ತೆ ಅನ್ನೋ ಯೋಚನೆ ನಮಗಿಲ್ಲದೆ ಇದ್ರೂ ರಾಯರು ತುಂಬ ಚೆನ್ನಾಗಿ ಯೋಚನೆ ಮಾಡಿ ನಿರ್ಧಾರನ ಮಾಡಿರ್ತಾರೆ ಅಂತ ನಂಬಿ ನಾವು ನನಗೆ ಕನಸಲ್ಲಿ ತೋರಿಸ್ಕೊಟ್ಟ ಹಾಗೆ ಎಲ್ಲವೂ ಕೂಡ ನಡೀತಿದೆ. ನನಗೆ ತೋರಿಸ್ಕೊಟ್ಟ ಮೇಲೂ ಕೂಡ ನಾನು ರಾಯರಿಗೆ ಒಂದು ಮಾತನ್ನು ಹೇಳಿದೆ, ನಾನು ಹೇಳೋ ಮಾತನ್ನ ನಮ್ಮ ಮನೆಯವ್ರು ನಂಬಲ್ಲ ಸ್ವಾಮಿ, ಇನ್ನು ಮುಂದಿನ ದಾರಿನ ನೀವೇ ತೋರಿಸ್ಬೇಕು ಅಂತ ಅಂದಾಗ ನಮ್ಮ ಮನೆಯವ್ರ ಮನಸ್ಸಲ್ಲೇ ಬದಲಾವಣೆ ಅನ್ನೋದನ್ನು ಮಾಡಿ ಮಗಳು ಎಲ್ಲಿ ಹೋಗಿ ಓದಿದ್ರೆ ಒಳ್ಳೆಯದು ಅನ್ನೋ ನಿರ್ಧಾರನ ಮಾಡಿದ್ರು ರಾಯರು. ಅದೇ ರೀತಿ ಅವರು ಕೂಡ ಒಪ್ಕೊಂಡು ಅವಳನ್ನ ಸೇರಿಸ್ಬೇಕು ಅಂತ ಹೋಗ್ತಿದ್ದೀವಿ. ಗುರುವಾರ, ಈ ಗುರುವಾರ ಕೂಡ ಮನೇಲಿ ರಾಯರ ಸೇವೆನ ಮಾಡೋದಕ್ಕಾಗಲ್ಲ. ಯಾಕಂತ ಅಂದರೆ ತುಂಬ ಅರ್ಲಿಯಾಗಿ ನಾವು ಹೋಗಬೇಕು, ಜರ್ನಿ ಇರುತ್ತೆ, ಮತ್ತು ಒಂದು ದಿನದಲ್ಲೇ ಹೋಗಿ ವಾಪಸ್ ಬರಬೇಕು ಅನ್ನೋ ಪ್ಲ್ಯಾನ್ ಮಾಡಿರೋದ್ರಿಂದ ಗುರುವಾರ ಕೂಡ ಈ ಈ ವಾರ ಮನೇಲಿ ತುಂಬ ಸಿಂಪಲ್ಲಾಗಿ ರಾಯರಿಗೆ ಸೇವೆನ ಸಲ್ಲಿಸಿ ಹೊರಡ್ತೀನಿ. ಲಾಸ್ಟ್ ಗುರುವಾರ ಕೂಡ ನಾನು ಮನೇಲಿ ಸೇವೆನ ಮಾಡೋದಕ್ಕಾಗಲಿಲ್ಲ. ಏನೋ ಒಂದು ರೀತಿ ಅನುಭವಗಳನ್ನ ಹೇಳ್ಕೊಳ್ಳೋದು ಅಂದರೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಎಷ್ಟೋ ಜನ ರಾಯರನ್ನ ಪೂಜೆ ಮಾಡ್ತಿದ್ದೀವಿ ಆದರೆ ನಮಗೆ ಒಳ್ಳೇದಾಗ್ತಿಲ್ಲ ಅಂತ ಎಲ್ಲ ಅಂದ್ಕೊಳ್ತಾರೆ. ಆ ರೀತಿ ಎಲ್ಲ ಅಂದ್ಕೊಳ್ಳೋದಕ್ಕೆ ಹೋಗಬಾರ್ದು. ನಾವು ರಾಯರಿಗೆ ಕನೆಕ್ಟ್ ಆಗಬೇಕು, ರಾಯರ ಸೇವೆನ ಮಾಡಬೇಕು. ನಮ್ಮ ಉಸಿರು ಉಸಿರು ರಾಯರೇ ರಾಯರೇ ಅಂತಿರಬೇಕು, ನಮ್ಮ ನರನಾಡಿ ಎಲ್ಲ ಕೂಡ ರಾಯರೇ ರಾಯರೇ ಅಂತಿರಬೇಕು. ಅವಾಗ ರಾಯರು ನಮಗೆ ಒಲ್ದು ಬರ್ತಾರೆ, ನಮ್ಮನ್ನು ಎಲ್ಲ ರೀತಿಲೂ ರಕ್ಷಣೆನ ಕೊಟ್ಟು ಕಾಪಾಡ್ತಾರೆ, ಜೊತೆಗೆ ನಮ್ಮ ಎಲ್ಲ ಕಷ್ಟಗಳಲ್ಲೂ ನಿಲ್ತಾರೆ. ಅವ್ರ ಜೊತೆ ನಾವು ಒಂದು ಬಾಂಧವ್ಯನ ಬೆಳೆಸ್ಕೋಬೇಕು. ಅದು ತಂದೆ ತಾಯಿ ಏನೇ ಆಗಿರ್ಬೋದು, ಫ್ರೆಂಡು, ಅಕ್ಕ, ಒಂದು ರೀತಿ ಕನೆಕ್ಷನ್ ಅನ್ನೋದನ್ನು ನಾವು ಮಾಡ್ಕೊಂಡಾಗ ರಾಯರ ಜೊತೆ ಕ್ಷಣ ಕ್ಷಣ ಕೂಡ ನಮ್ಮ ಜೊತೆಗೆ ರಕ್ಷಣೆಗೆ ಅಂತ ನಿಲ್ತಾರೆ. ನಮ್ಮ ಕಷ್ಟಗಳ ಜೊತೆ ಕಣ್ಣಿಗೆ ಕಾಣದೇ ಇರ್ಬೋದು. ಈಗ ನಾವು ಅಕ್ಕನ ರೀತಿ ನೋಡಿರ್ತೀವಿ ರಾಯರನ್ನ, ಆ ಅಕ್ಕ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರ್ಬೋದು, ಆದರೆ ರಾಯರು ಕಾಣದೇ ಇರೋ ಹಾಗೆ ನಮ್ಮ ಜೊತೆ ಬಂದು ನಮ್ಮೆಲ್ಲ ಕಷ್ಟಗಳಲ್ಲೂ ನಿಂತು ನಮಗೆ ಸಹಾಯನ ಮಾಡ್ತಾರೆ. ಆ ಅನುಭವ ಪ್ರತಿಯೊಬ್ಬರಲ್ಲೂ ಆಗಬೇಕು. ರಾಯರಂದರೆ ನಂಬಿಕೆ, ಅವ್ರ ಮೇಲೆ ನಂಬಿಕೆ ಇಟ್ಟು ಸೇವೆನ ಹೀಗೆ ಮಾಡಬೇಕು ಅಂತ ಏನಿಲ್ಲ. ಅವ್ರ ನಾಮ ಸ್ಮರಣೆ ಒಂದು ಹೇಳಿದ್ರೆ ಸಾಕು, ಎಷ್ಟೋ ಕಷ್ಟಗಳು ನಿಮ್ಮಿಂದ ದೂರ ಹೋಗುತ್ತೆ. ನಿಮಗೆ ಒಳ್ಳೆಯದನ್ನ ಮಾಡ್ತಾರೆ ರಾಯರು, ಕೈ ಹಿಡಿದು ಕಾಪಾಡ್ತಾರೆ. ಇದುವರೆಗೂ ರಾಯರು ನಾನು ಏನು ಕೇಳಿದ್ರು ಇಲ್ಲ ಅಂದ ಹಾಗೆ ಕೊಡ್ತಾ ಬಂದಿದ್ದಾರೆ. ಈ ಮಗಳು ವಿಚಾರ ಅಂತ ಬಂದಾಗ ಸ್ವಲ್ಪ ಸ್ವಾರ್ಥ ಇತ್ತು, ಈ ದೇವ್ರ ಮನೆನ ಬಿಟ್ಟು ಹೋಗ್ಬಾರ್ದು ಅಂತ. ಆಗ ಅದನ್ನು ಕೂಡ ನಾನು ರಾಯರ ಹತ್ರ ಹೇಳ್ಕೊಂಡೆ, ನನ್ನ ಮಗಳ ಭವಿಷ್ಯಕ್ಕಿಂತ ಯಾವುದೂ ದೊಡ್ಡದಲ್ಲ ಸ್ವಾಮಿ, ಆದರೆ ನನಗೆ ಹೋ ನೆಕ್ಸ್ಟು ಹೋಗುವಂತಹ ಮನೆಗಳಲ್ಲಿ ದೇವ್ರ ಮನೆ ಚೆನ್ನಾಗಿರಬೇಕು, ಹೀಗೆ ಇದ್ರೂ ಪರವಾಗಿಲ್ಲ, ಇದಕ್ಕಿಂತ ದೊಡ್ಡದಾಗಿದ್ರೂ ಪರವಾಗಿಲ್ಲ, ಚೆನ್ನಾಗಿರಬೇಕು. ನಿನ್ನನ್ನು ನಾನು ನಂಬ್ತೀನಿ, ನನಗೆ ದೇವ್ರ ಮನೆ ಅಂದರೆ ಎಷ್ಟು ಪ್ರಾಣ ಅಂತ ನಿಮಗೆ ಗೊತ್ತು, ಒಳ್ಳೆಯದನ್ನೇ ಕೊಡ್ತೀರಾ ಅಂತ ಭಾವಿಸ್ತೀನಿ. ನಮ್ಮ ಈ ಎಲ್ಲ ವಿಚಾರಗಳಿಗೆ ನಿರ್ಧಾರ ನೀವೇ ತಗೊಬೇಕು ಅಂತ ಹೇಳಿಬಿಟ್ಟು ಗುರುಪೂರ್ಣಿಮೆ ದಿನ ಅನ್ಸುತ್ತೆ, ಹಾಂ ಗುರುಪೂರ್ಣಿಮೆ ದಿನ ನಾನು ಹೇಳಿದ್ದೆ, ನೀವು ಏನು ನಿರ್ಧಾರ ತಗೋತೀರಾ ನಮ್ಮ ಮೂರು ಬ ಜನದ ಭವಿಷ್ಯದ ಬಗ್ಗೆ ಹಾಗೆ ನಾವು ಕೂಡ ನಡೀತೀವಿ ಅಂತ. ರಾಯರು ಸರಿಯಾದ ನಿರ್ಧಾರನೇ ತಗೊಂಡಿದ್ದಾರೆ. ಮಗಳು ನಮ್ಮನ್ನು ಎಲ್ಲೂ ಕೂಡ ಬಿಟ್ಟು ಹೋದವಳಲ್ಲ, ಸ್ವಲ್ಪ ಅವಳು ಕೂಡ ಧೈರ್ಯನ ಕಲ್ ಕಲ್ತ್ಕೋಬೇಕು. ಮಕ್ಕಳಿಗೆ ನಾವೆಷ್ಟು ಎಜುಕೇಷನ್ನ ಕೊಡ್ತೀವೋ ಅಷ್ಟೇ ಮುಖ್ಯ ಅವ್ರಿಗೆ ಈ ಸಮಾಜದಲ್ಲಿ ಬದುಕೋದಕ್ಕೆ ಒಂದು ಧೈರ್ಯನ ತುಂಬಬೇಕು. ಇಂಡಿಪೆಂಡೆಂಟಾಗಿ ಅವರು ಬದುಕುವಂಥ ಒಂದು ಗುಣ ಶಕ್ತಿನ ನಾವು ತುಂಬಬೇಕು. ಅದರಲ್ಲಿ ನಾನು ಸ್ವಲ್ಪ ಸೋತಿದ್ದೆ, ಯಾಕಂದರೆ ನನ್ನನ್ನು ಬಿಟ್ಟು ಅವಳು ಇರ್ತಿರ್ಲಿಲ್ಲ, ಅವಳನ್ನ ಬಿಟ್ಟು ನಾನಿರ್ತಿರ್ಲಿಲ್ಲ. ಸ್ಕೂಲಿಂದ ಸ್ವಲ್ಪ ಹೊತ್ತು ಬರೋದು ತಡ ಆದರೂ ಜೀವ ಹೊಡ್ಕೊಳ್ಳೋದು, ಮುಂದೆ ಹೇಗಿರ್ತೀನೋ ಏನೋ ಗೊತ್ತಿಲ್ಲ. ಆದರೆ ರಾಯರಿಗೆ ಹೇಳಿದ್ದೀನಿ ನಾನು, ಪ್ರತಿ ಕ್ಷಣ ಕ್ಷಣ ಕೂಡ ನಾನು ನಿಮ್ಮನ್ನು ಸುಮ್ಮನೆ ಬಿಡಲ್ಲ, ಇರೋದಕ್ಕೆ ನನ್ನ ಮಗಳನ್ನ ನೋಡ್ಕೊಳ್ಳಿ ನೋಡ್ಕೊಳ್ಳಿ ಅಂತ ಹೇಳ್ತಾನೆ ಇರ್ತೀನಿ ಅಂತ. ಮತ್ತು ಇನ್ನೊಂದು ಏನಂದರೆ, ನನಗೆ ಇತ್ತೀಚೆಗಷ್ಟೇ ರಾಯರು ಒಂದು ಸೂಚನೆನ ಕೊಟ್ಟಿದ್ರು, ಅದು ನನಗೆ ಅರ್ಥ ಆಗದೆ ಹೋಯಿತು. ಏನಂದರೆ, ಹೀಗೆ ಒಮ್ಮೆ ನನ್ನ ಮಗಳಿಗೆ ಗುರುಸ್ತೋತ್ರನ ನೀನು ಹೇಳ್ಕೊಡು ಅನ್ನೋ ಸೂಚನೆನ ಕೊಟ್ಟರು. ನಾನು ಯಾಕೆ ಏನು ರಾಯರು ಯಾಕೆ ಈ ಥರ ಹೇಳ್ತಿದ್ದಾರೆ ಅನ್ನೋದು ಗೊತ್ತಾಗಲಿಲ್ಲ.
ಒಂದೆರಡು ದಿನ ನಾನು ಅವಳಿಗೆ ಕಲಿಸ್ಕೊಟ್ಟೆ. ಅದಾದಮೇಲೆ ಅವಳಿಗೆ ಸ್ವಲ್ಪ ಶ್ಲೋಕ ಎಲ್ಲ ತುಂಬ ಚೆನ್ನಾಗಿ ಕಲ್ತಿದ್ದಾಳೆ. ಹಿಂದೆ ಎಲ್ಲ ಅವಳು ಕ್ಲಾಸ್ ಅಟೆಂಡ್ ಮಾಡ್ತಿದ್ದ ಮಾಡ್ತಿದ್ದ ಕಾರಣ ಎಲ್ಲವನ್ನು ಕೂಡ ನೀಟಾಗಿ ಹೇಳ್ತಾಳೆ. ಹಾಗಾಗಿ ಎರಡು ದಿನ ಅಷ್ಟೇ ಹೇಳಿಸ್ಕೊಂಡ್ಲು. ಅದಾದಮೇಲೆ ಅಮ್ಮ ನಾನೇ ಹೇಳ್ಕೊಳ್ತೀನಿ ಅಂತ ಹೇಳಿ ಫುಲ್ಲು ಗುರುಸ್ತೋತ್ರನ ಕಲ್ತ್ಲು. ರಾಯರು ಯಾಕೆ ಕಲಿಸಿದ್ರು ಅದನ್ನು ಅನ್ನೋದು ನನಗೆ ಅವತ್ತು ಅರ್ಥ ಆಗಿರಲಿಲ್ಲ, ಆದರೆ ಇವಾಗ ಅರ್ಥ ಆಯಿತು. ಅವಳು ಅದನ್ನು ಪ್ರತಿನಿತ್ಯ ಹೋದಾಗ ಹೇಳಬೇಕು ಅನ್ನೋದು ಅವ್ರ ಇಚ್ಛೆ ಇತ್ತೋ ಏನೋ ನನಗೆ ಗೊತ್ತಿಲ್ಲ, ಬಟ್ ಅವಳು ಕೂಡ ಗುರುಸ್ತೋತ್ರನ ಕಲ್ತ್ಲು. ರಾಯರ ಇಚ್ಛೆಯಂತೆ ಸತ್ಯ ಹೇಳ್ತಿದ್ದೀನಿ, ನನಗೆ ಆಗಿರುವಂತಹ ಒಂದು ಅನುಭವದ ಮೇಲೆ ಹೇಳ್ತಿದ್ದೀನಿ. ನಮ್ಮವರು ಅಂತ ಅಂದ್ಕೊಂಡವರು ನಮ್ಮ ಸಹಾಯಕ್ಕೆ ಯಾವುದೇ ಸಮಯದಲ್ಲೂ ಬರದೇ ಇದ್ರೂ, ನಮ್ಗಾಗದೇ ಇದ್ರೂ ನಮ್ಮ ಕಷ್ಟಗಳಲ್ಲಿ, ಆದರೆ ರಾಯರು ಅಂತ ನಾವು ನಂಬಿದ ಮೇಲೆ ಅವರು ಎಲ್ಲೂ ಕೂಡ ನಮ್ಮನ್ನು ಕೈ ಬಿಡಲ್ಲ. ಯಾರು ಬರಲಿ ಬರದೇ ಇರಲಿ, ರಾಯರು ಬಂದು ಸಹಾಯ ಮಾಡೇ ಮಾಡ್ತಾರೆ. ಎಂತಹ ಸಹಾಯನೂ ಸಹ ರಾಯರು ಇಲ್ಲ ಅಂದ ಹಾಗೆ ಎಲ್ಲ ಸಹಾಯಗಳನ್ನು ಕೂಡ ಮಾಡಿಕೊಡ್ತಾರೆ. ಹಣ ಬೇಕಾ, ಆರೋಗ್ಯ ಬೇಕಾ, ನೆಮ್ಮದಿ ಬೇಕಾ, ಮನ್ಸಿಗೆ ಶಾಂತಿ ಬೇಕಾ, ಯಾವುದೋ ಕಷ್ಟಗಳು ಬರ್ತಿದೆಯಾ, ಅದರಿಂದ ನಮ್ಮನ್ನು ಹೇಗೆ ಕೈ ಹಿಡಿದು ಕಾಪಾಡಬೇಕು ಅನ್ನೋದನ್ನು ಫಸ್ಟು ನಮ್ಮ ಬಗ್ಗೆ ಯೋಚನೆ ಮಾಡುವಂತಹ ಏಕೈಕ ವ್ಯಕ್ತಿ ಅಂದರೆ ಅದು ರಾಯರು. ರಾಯರನ್ನ ಅಚಲವಾಗಿ ನಂಬಿ ಒಂದಂತಲ್ಲ ಎಲ್ಲ ವಿಚಾರಗಳಲ್ಲೂ ರಾಯರು ನಿಮ್ಮ ಜೊತೆ ಇದ್ದು ನಿಮ್ಮನ್ನು ಕಾಪಾಡಿ ನಿಮಗೆ ರಕ್ಷಣೆ ಅನ್ನೋದನ್ನು ಕೊಟ್ಟು ನಿಮ್ಮನ್ನು ಸರಿದಾರಿಯಲ್ಲಿ ನಡೆಸಿ ನಿಮಗೆ ಒಂದು ಉನ್ನತವಾದ ಜೀವನನ ಕಟ್ಕೊಡ್ತಾರೆ. ನನಗಾಗಿರುವಂತಹ ಒಂದು ಈ ಅನುಭವನ ಹೇಳ್ಕೊಂಡೆ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ರಾಯರ ಹತ್ರ ಇನ್ನೊಮ್ಮೆ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣ ಮಸ್ತು, ಶ್ರೀಕೃಷ್ಣಾರ್ಪಣ ಮಸ್ತು, ಶ್ರೀಕೃಷ್ಣಾರ್ಪಣ ಮಸ್ತು.